ನಮಸ್ಕಾರ ಸ್ನೇಹಿತರೆ, ತಾಯಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದರಿಂದ ವಿಡಿಯೋದಲ್ಲಿ ಯಾರು ಹನುಮಾನ್ ಚಾಲಿಸ ಹೇಳೋದ್ರಿಂದ ಏನೇನು ಫಲಗಳು ಲಭ್ಯ ಆಗುತ್ತೆ ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಕಮೆಂಟ್ ಮಾಡಿದ್ರು. ಅವ್ರ ಹೆಸರು ನಾನು ಮರ್ತ್ಕೊಂಡಿದ್ದೇನೆ, ಇರಲಿ. ಆದರೂ ಕೂಡ ಈ ಹನುಮಾನ್ ಚಾಲಿಸ ಪಠನೆ ಮಾಡೋದ್ರಿಂದ ಯಾವ ಯಾವ ಫಲಗಳು ಲಭ್ಯ ಆಗ್ತವೆ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಅಲ್ಲಿರ್ತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿದ್ರೆ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸಬಹುದು. ಹಾಗೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಯೋಗ, ಮುದ್ರಾಭ್ಯಾಸ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೂ ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್, ಎರಡು ರೀತಿಯಾಗಿ ಆಯಿಲ್ ಕೂಡ ಲಭ್ಯ ಇದೆ. ಆಸಕ್ತರು ಇದರ ಪ್ರಯೋಜನ ಕೂಡ ಆರ್ಡರ್ ಮಾಡಿ ತರಿಸ್ಕೊಂಡು ಪಡೆಯಬಹುದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು, ಯಂತ್ರ ರಚನೆ ಕೂಡ ಮಾಡಿಸ್ಬೋದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಹನುಮಾನ್ ಚಾಲಿಸ ಪಠನೆ ಮಾಡೋದ್ರಿಂದ ಏನೆಲ್ಲ ಲಭ್ಯ ಆಗುತ್ತೆ? ಸಕಾರಾತ್ಮಕ ವಾತಾವರಣದೊಂದಿಗೆ ಶುದ್ಧ ಆಚರಣೆಯನ್ನ ಮಾಡಿಕೊಂಡು ಪಠಣೆಯನ್ನ ಮಾಡೋದ್ರೆ ಫಲ ಬೇರೆ. ಹಾಗೆ ಅಶುದ್ಧತೆಯೊಳಗಡೆನೆ ಕೂಡ ನಮಗೆ ಫಲ ಸಿಗ್ಲಿ ಅಂತಂದ್ರೆ ಅದ್ರ ಫಲ ಬೇರೆ. ಹಾಗಾಗಿ ಹನುಮಾನ್ ಚಾಲಿಸ ಪಠಣೆಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೆಲ ನಿಯಮಗಳನ್ನ, ಆಹಾರದಲ್ಲಿ ನಿಯಮಗಳನ್ನ ಮತ್ತು ಆಚರಣೆಯಲ್ಲಿ ನಿಯಮಗಳನ್ನ ಪಾಲಿಸಬೇಕು. ಹಾಗೆ ಬ್ರಹ್ಮಚರ್ಯದ ಪಾಲನೆಯನ್ನು ಕೂಡ ಮಾಡಬೇಕು. ಯಾರು ಸಕಾರಾತ್ಮಕ ಫಲವನ್ನ ಪಡೆಯಲು ಬಯಸ್ತಾರೆ, ಯಾರು ಸಕಾರಾತ್ಮಕವಾದಂತಹ ದೈವಿಕ ಅನುಗ್ರಹ ಕೃಪೆಗೆ ಪಾತ್ರರಾಗಲು ಬಯಸ್ತಾರೆ, ಅಂತಹ ಸಂದರ್ಭದಲ್ಲಿ ಆಹಾರದಲ್ಲಿ ಸಾತ್ವಿಕ ಆಹಾರ ಮತ್ತು ಆಚರಣೆಯಲ್ಲಿ ಬ್ರಹ್ಮಚರ್ಯ ಪಾಲನೆ ಮತ್ತು ಈ ಒಂದು ಶುದ್ಧತೆಯ ಕಾರ್ಯಗಳಲ್ಲಿ ನಿಯಮ, ಯಮ ನಿಯಮಾದಿಗಳನ್ನ ಅನುಸರಿಸಲೇಬೇಕು. ಇಂತಹ ಸಂದರ್ಭದಲ್ಲಿ ಯಾರು ಶುದ್ಧಾಚರಣೆಯೊಂದಿಗೆ ಕಾರ್ಯವನ್ನು ಮಾಡ್ತಾರೆ ಅಂತಹ ಸಂದರ್ಭದಲ್ಲಿ ಹನುಮಾನ್ ಚಾಲಿಸವನ್ನ ಬೆಳಗ್ಗೆ 108 ಸಾರಿ ಅಥವಾ ಸಂಜೆ 108 ಸಾರಿ ಅಥವಾ ಅದಕ್ಕೆ ಕಡಿಮೆ ಪ್ರಮಾಣದಲ್ಲಿ, ಅಂದ್ರೆ ಒಂದು 7 ಸಾರಿ ಆಗಿರ್ಬೋದು, 11 ಸಾರಿ ಆಗಿರ್ಬೋದು, 21 ಸಾರಿ ಆಗಿರ್ಬೋದು, ಅಥವಾ ಯಥಾಶಕ್ತಿಮತಿ 48 ಸಾರಿ ಆಗಿರ್ಬೋದು ಅಥವಾ 72 ಸಾರಿ ಆಗಿರ್ಬೋದು. ಯಾರಿಗೆ ಅಧಿಕ ಫಲ ಬೇಕು, ಯಾರಿಗೆ ದೇಹದಲ್ಲಿ ಸಾಮರ್ಥ್ಯ ಇರುತ್ತೆ, ಯಾರಿಗೆ ಅವರಿಗೆ ಜೀವನದಲ್ಲಿ ಅಂತ ವಾತಾವರಣ ಇರುತ್ತೆ, ದೈವಿಕ ಮಂತ್ರಗಳನ್ನ ಹೇಳ್ತಕ್ಕಂಥ ವಾತಾವರಣ ಇರುತ್ತೆ, ಅವರು ಅವಶ್ಯವಾಗಿ ಹೇಳ್ಬೋದು. ಹೇಳ್ದಷ್ಟು ಫಲ ಹೆಚ್ಚಾಗಿರುತ್ತೆ. ಈ ರೀತಿಯಾಗಿ ಸಕಾರಾತ್ಮಕವಾಗಿ ನೀವು ಪಾಲನೆಯನ್ನ ಮಾಡಿಕೊಂಡು ಹೇಳೋದ್ರಿಂದ ಎಷ್ಟು ದಿವಸಗಳ ಕಾಲ ಈ ರೀತಿಯಾಗಿ ಹೇಳ್ಬೇಕಾಗತ್ತೆ? ನೀವು ನಿಮ್ಮ ಜೀವನ ಸ್ಥಿತಿಯನ್ನ ಗಮನಿಸಿ, ಎಷ್ಟರ ಮಟ್ಟಿಗೆ ಆ ಜೀವನದಲ್ಲಿ ಶುದ್ಧತೆ ಇದೆ, ಸಕಾರಾತ್ಮಕತೆ ಇದೆ, ನೀವು ಎಷ್ಟು ಮಟ್ಟಿಗೆ ದೈವಿಕ ಆಚರಣೆಯನ್ನ ಮಾಡ್ತೀರಾ, ನಿಮ್ಮ ಕರ್ಮಗಳು ಎಷ್ಟು ಮಟ್ಟಿಗೆ ಶುದ್ಧ ಇದೆ, ಅಥವಾ ಈಗ ನಿಮಗೆ ಇರ್ತಕ್ಕಂಥ ಸಮಸ್ಯೆ ಪರಿಹಾರಕ್ಕೆ ಎಷ್ಟು ಚಾಲೆಂಜಸ್ ಇದೆ, ಆ ಸಮಸ್ಯೆಯ ತೂಕ ಎಷ್ಟು ಅಥವಾ ಅದೆಷ್ಟು ಗಟ್ಟಿಯಾಗಿದೆ, ಆ ಸಮಸ್ಯೆಗಳನ್ನ ದೂರೀಕರಿಸಲಿಕ್ಕೆ ಆ ಎಷ್ಟರ ಮಟ್ಟಿಗೆ ಪ್ರಯತ್ನ ಬೇಕು, ಇದೆಲ್ಲ ಗೊತ್ತಾಗೇ ಆಗುತ್ತೆ. ಯಾಕೆಂದ್ರೆ ನೀವು ಕೂಡ ಜೀವ ಬ್ರಹ್ಮ. ಹಾಗಾಗಿ ಬ್ರಹ್ಮಜ್ಞಾನ ಎಂಬತಕ್ಕಂಥದ್ದು ಆಂತರಿಕವಾಗಿ ಇದ್ದೇ ಇರುತ್ತೆ. ಅಂತ ಸಂದರ್ಭದಲ್ಲಿ ತನ್ನನ್ನು ತಾನು ಗಮನಿಸಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ರೆ ಐಡಿಯಾ ಅಂತೂ ಖಂಡಿತ ಸಿಗತ್ತೆ. ಈ ಸಂದರ್ಭದಲ್ಲಿ ಅಧಿಕವಾಗಿ ಪಠನೆ ಮಾಡೋದ್ರಿಂದ ದೊಡ್ಡ ದೊಡ್ಡ ಸಮಸ್ಯೆಗಳೇನಿರ್ತವೆ, ಈ ಶುದ್ಧಾಚರಣೆಯನ್ನ ಪಾಲಿಸಿ ನೀವು ಈ ಒಂದು ಹನುಮಾನ್ ಚಾಲಿಸ ನೀವು ಪಠಣೆಯನ್ನು ಮಾಡೋದ್ರಿಂದ ವಿಶೇಷವಾಗಿ ಭೂತಪೇತಗಳು ಏನಿರ್ತಾವೆ ಅವುಗಳು ದೂರ ಆಗ್ತಾವೆ, ವಾಮಾಚಾರ ಸಮಸ್ಯೆಗಳು ಕೂಡ ದೂರ ಆಗ್ತಾವೆ, ಗುಪ್ತ ಶತ್ರುಗಳೇನಿರ್ತಾರೆ ಅವರು ನಷ್ಟ ಆಗ್ತಾರೆ, ಗುಪ್ತ ಶತ್ರುಗಳೇನಿರ್ತಾರೆ ಅವರು ತಣ್ಣಗಾಗ್ತಾರೆ. ಅದು ಕೂಡ ಅದಕ್ಕೂ ಮೀರಿ ಕೂಡ ನೀವು ಧಾರ್ಮಿಕಾಚರಣೆಯನ್ನು ಮಾಡ್ತಾ ಇದ್ದು ಅಂತಹ ಸಂದರ್ಭದಲ್ಲಿ ಹನುಮಾನ್ ಚಾಲಿಸವನ್ನ ಪಠಣೆಯನ್ನು ಮಾಡ್ತಾ ಇದ್ದು, ಆ ಪಠಣೆಯನ್ನ ಮಾಡಿದ ನಂತರದಲ್ಲೂ ಕೂಡ ಅವರು ಆ ರೀತಿಯಾಗಿ ಯಾವುದೋ ಒಂದು ಕುತಂತ್ರ ಮಾಡ್ತಾ ಇದ್ದಾರೆ, ಅಥವಾ ಬಾಧೆ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಅಥವಾ ಅಂತ ಪೂಜೆಯನ್ನ ಹಾನಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಅಥವಾ ನಿಮ್ಮ ಆ ಒಂದು ಮಂತ್ರ ಜಪವನ್ನ ನಷ್ಟಗೊಳಿಸ್ಲಿಕ್ಕೆ ಈ ತಂತ್ರ ಮಾರ್ಗವನ್ನು ಅನುಸರಿಸ್ತಾರೆ, ವಾಮಾಚಾರ ಮಾರ್ಗಗಳನ್ನು ಅನುಸ್ತಾರೆ ಅಂದ್ರೆ ಅವರ ಬುದ್ಧಿ ಭ್ರಷ್ಟ ಆಗುತ್ತೆ. ನೀವು ನಿರಂತರವಾಗಿ ಹನುಮಾನ್ ಚಾಲಿಸವನ್ನ ಪಠಣೆಯನ್ನ ನೀವು ಮಾಡೋದ್ರಿಂದ ಏನಾಗುತ್ತೆ, ಅವರ ಬುದ್ಧಿ ಭ್ರಷ್ಟ ಆಗುತ್ತೆ. ಅಂದ್ರೆ ಬುದ್ಧಿ ನಷ್ಟ ಅವ್ರಿಗೆ ಎಂತ ಹುಚ್ಚಿಡಿತ್ತೆ ಅಂತಾರೆ, ಅಥವಾ ಅವ್ರಿಗೆ ತಲೆ ಕೆಟ್ಟಿದೆ ಅಂತ ಅಂತಾರಲ್ವಾ, ಅದು ಆ ರೀತಿಯಾಗಿ ಕೆಡುವುದು ಅಂದ್ರೆ ಏನು, ಕೀಟಾಣುಗಳು ಸೇರ್ಕೊಳ್ಳೋದು. ಕೀಟಾಣುಗಳು ಅಂದ್ರೆ ಏನು, ಯಾವ್ದಾದ್ರು ನೆಗೆಟಿವಿಟಿ ಅವರಿಗೆ ದಾಳಿ ಮಾಡಿರ್ತಾ, ಮಿದುಳಿನಲ್ಲಿ ವಿಷಯಗಳು ಮಲಿನ ಆಗ್ತಕ್ಕಂಥದ್ದು, ಆ ಸಂದರ್ಭದಲ್ಲೇ ಮನುಷ್ಯನ ಬುದ್ಧಿ ಹಾಳಾಗ್ತಕ್ಕಂಥದ್ದು. ಈ ರೀತಿಯಾಗಿ ಯಾವಾಗ ನೀವು ನಿಷ್ಠೆಯಿಂದ ಭಗವಂತನನ್ನ ಪ್ರಾರ್ಥನೆಯನ್ನ ಮಾಡ್ತಾ ಇದ್ರೆ ನಿಮ್ಮ ದೋಷಗಳು ಪರಿಹಾರ ಆಗೋದಾಗಿರ್ಬೋದು, ದೋಷಗಳ ಪರಿಹಾರ ಮಾಡ್ಕೊಳ್ಳಿಕ್ಕೆ ಮಾರ್ಗಗಳು ಪ್ರಾಪ್ತಿ ಆಗ್ತಕ್ಕಂಥದ್ದಾಗಿರ್ಬೋದು. ಹಾಗೆ ಹನುಮಾನ್ ಚಾಲಿಸವನ್ನು ಹೇಳೋದ್ರಿಂದ ಭೂತ ಪೇತಗಳು ದೂರ ಆಗ್ತಕ್ಕಂಥದ್ದು, ಹಾಗೆ ತಂತ್ರ ಮಂತ್ರ ವಾಮಾಚಾರ ಸಮಸ್ಯೆಗಳು ದೂರ ಆಗೋದು, ಹಾಗೆ ನಿಮ್ಗೆ ಕಣ್ಣಿಗೆ ಕಾಣದಿರ್ತಕ್ಕಂಥ ಗುಪ್ತ ಶತ್ರುಗಳು ಕಾಟವನ್ನ ಕೊಡ್ತಾ ಇದ್ರೆ ಅವ್ರಗಳ ನಿಗ್ರಹ ಆಗ್ತಕ್ಕಂಥದ್ದು, ಅವರು ತಣ್ಣಗಾಗ್ತಕ್ಕಂಥದ್ದು, ಅಥವಾ ಅದಕ್ಕೂ ಅಧಿಕವಾಗಿ ಮೀರಿ ಏನಾದ್ರು ತಂತ್ರ ಮಂತ್ರ ಮಾಡ್ತಾ ಇದ್ರೆ ಅವ್ರು ಹುಚ್ಚರಾಗ್ತಕ್ಕಂಥದ್ದು ಅಥವಾ ಅವ್ರದ್ದೇ ಬುದ್ಧಿ ಭ್ರಷ್ಟ ಆಗ್ತಕ್ಕಂಥದ್ದು ಆಗುತ್ತೆ. ಹನುಮಾನ್ ಚಾಲಿಸವನ್ನ ಪಠಣೆಯನ್ನ ಮಾಡೋದ್ರಿಂದ ಹಿತಶತ್ರುಗಳಾಗಿರ್ಬೋದು, ಅಂದ್ರೆ ಜೊತೆಗಿದ್ದೇನೆ ಕೂಡ ಮನೆ ಹಾಳು ಮಾಡ್ತಾರೆ, ಜೊತೆಗಿದ್ರೇನೆ ಕೂಡ ಮನುಷ್ಯರನ್ನ ಹಾಳು ಮಾಡ್ತಾರೆ. ಅವ್ರಿಗೆ ಹಿತಶತ್ರುಗಳು ಅಂತ ಕರೀತಾರೆ. ಅವರು ಸಂಬಂಧಿಕರಲ್ಲಿ ಇರ್ಬೋದು, ಪರಿಚಯದಲ್ಲಿರ್ಬೋದು, ಅಥವಾ ಯಾವುದೇ ರೀತಿಯಾದಂತಹ ಈ ಒಂದು ವ್ಯವಹಾರಗಳಲ್ಲಿ ಇರ್ಬೋದು. ಅವರಿಗೆ ಒಂದು ಹಿತಶತ್ರುಗಳು ಅಂತಾನೆ ಕರೆಯ. ಗುಪ್ತ ಶತ್ರುಗಳು ಅಂದ್ರೆ ಏನು? ಅವರು ನಿಮ್ಗೆ ಕಣ್ಣಿಗೆ ಕಾಣೋದೇ ಇಲ್ಲ. ಯಾರು ಕಾರ್ಯ ಮಾಡ್ತಾರೋ ಅವ್ರು ದೂರದಲ್ಲಿರ್ಬೋದು, ನಿಮ್ಗೂ ಅವ್ರಿಗೂ ಪರಿಚಯ ಇಲ್ಲದೆ ಇರ್ಬೋದು, ನಿಮ್ಗೂ ಅವ್ರಿಗೂ ತಿಳಿದೇ ಇರ್ಬೋದು, ಒಂದು ವೇಳೆ ಸಂಬಂಧ ಕೂಡ ಇರ್ಬೋದು, ವ್ಯವಹಾರ ಇರ್ಬೋದು, ಯಾವುದೋ ಒಂದು ಪೈಪೋಟಿ ಇರ್ಬೋದು. ಈಗ ನೀವೆಲ್ಲ ಒಂದು ಯಾವುದೋ ಏನೋ ಒಂದು ಮಾಡ್ಲಿಕ್ಕೆ ಅಂತ ಹೋಗ್ತೀರಿ ಕಾರ್ಯನ, ಬಿಸ್ನೆಸ್ಸು, ಆದ್ರೆ ಅವ್ರು ಅದಕ್ಕೆ ಮುಂಚೆ ಆ ಬಿಸ್ನೆಸ್ ಮಾಡ್ತಾ ಇರ್ತಾರೆ. ನೀವು ಹೋದ್ರೆ ಅವ್ರಿಗೆ ಡಲ್ ಆಗ್ಬಿಡುತ್ತೆ. ಅದರಿಂದಾಗಿ ನಿಮ್ಗೆ ಹೇಳೋದು ಕೇಳೋದು ಏನೂ ಇಲ್ಲ, ನೀವು ಅವ್ರಿಗೇನು ತೊಂದರೆ ಮಾಡಿರೋದಿಲ್ಲ. ಆ ಟೈಮಲ್ಲಿ ಅವರೊಂದು ಗುಪ್ತ ಶತ್ರು, ಯಾಕೆಂದ್ರೆ ನಿಮ್ಮನ್ನ ಆ ವ್ಯವಹಾರದಿಂದ ತಣ್ಣಗೆ ಮಾಡ್ಬೇಕು. ಇಂಥದ್ದೆಲ್ಲ ಜಗತ್ತಲ್ಲಿ ಬೇಕಾದಷ್ಟು ನಡೀತಾ ಇದೆ. ಅದಕ್ಕೆಲ್ಲ ಏನ್ ಹೇಳ್ತಾರೆ, ಅದಕ್ಕೆ ಗುಪ್ತ ಶತ್ರು. ಯಾಕೆಂದ್ರೆ ಭೂಮಿ ಮೇಲೆ ಪ್ರತಿಯೊಬ್ಬರಿಗೂ ಕೂಡ ಅಧಿಕಾರ ಇದೆ, ಭೂಮಿಯ ಮೇಲೆ ಪ್ರತಿಯೊಬ್ಬರು ಕೂಡ ಸಮಾನಾಂತರ ಅಧಿಕಾರವನ್ನು ಪಡೆದಿದ್ದಾರೆ, ಎಲ್ರಿಗೂ ಕೂಡ ಬದುಕಲಿಕ್ಕೆ ಅವಕಾಶ ಇದೆ. ಅಂತ ಸಂದರ್ಭದಲ್ಲಿ ತಾಂತ್ರಿಕ ವಾಮಾಚಾರ ಮಾರ್ಗಗಳ ಮೂಲಕ ಯಾರನ್ನಾದ್ರೂ ಕಟ್ಟಾಕೋದು, ವ್ಯವಹಾರ ಹಾಳು ಮಾಡೋದು, ಅವರಿಗೆ ಬಾಧೆಯನ್ನ ಕೊಡೋದು, ಇದೆಲ್ಲ ಕೂಡ ಧರ್ಮ ವಿರುದ್ಧ.
ಅದರಿಂದಾಗಿ ದೈವ ಶಕ್ತಿಗೆ, ದೈವ ಶಿಕ್ಷೆಗೆ ಪ್ರಾಪ್ತಿ ಆಗ್ತಕ್ಕಂಥವ್ರಾಗ್ತಾರೆ. ಆ ಸಂದರ್ಭದಲ್ಲಿ ಯಾವಾಗ ನೀವು ಹನುಮಾನ್ ಚಾಲೀಸವನ್ನ ಹೇಳ್ತೀರಾ ಅಂತ ಸಂದರ್ಭದಲ್ಲಿ ಗುಪ್ತ ಶತ್ರುಗಳು ಏನಿರ್ತಾರೆ, ಅದೇ ವಿಭಾಗಕ್ಕೆ ಇರ್ಬೇಕಂತಿಲ್ಲ, ಬೇರೆ ಬೇರೆ ರೂಪದಲ್ಲೂ ಕೂಡ ಇರ್ತಾರೆ ಗುಪ್ತ ಶತ್ರುಗಳು, ಅವರೆಲ್ಲ ನಷ್ಟ ಆಗ್ತಾರೆ. ಅದಕ್ಕೂ ಮೀರಿ ಮತ್ತೆ ಕೂಡ ಹಾನಿ ಮಾಡ್ತಾ ಇದ್ರೆ ನಾನು ಮೊದಲೇ ಹೇಳ್ದಂತೆ ಅವ್ರ ಬುದ್ಧಿ ಭ್ರಷ್ಟ ಆಗ್ತಕ್ಕಂಥದ್ದು, ಅವ್ರ ಬುದ್ಧಿ ಹಾಳಾಗ್ತಕ್ಕಂಥದ್ದು, ಅಥವಾ ಅವರ ಶರೀರಗಳಲ್ಲಿ ರೋಗ ರುಜಿನಿ ಬರ್ತಕ್ಕಂಥದ್ದು, ಅವರ ಜೀವನ ನಷ್ಟ ಆಗ್ತಕ್ಕಂಥದ್ದು, ಕುಟುಂಬ ವರ್ಗ ಇದ್ರೆ ನಷ್ಟ ಆಗೋದು, ಅಥವಾ ಬೇರೆ ಬೇರೆ ರೀತಿಯಾದಂತೆ ಏನು ಮನುಷ್ಯನಿಗೆ ನಷ್ಟ ಆಗಿದ್ರೆ ಹಾನಿ ಆಗುತ್ತೆ, ಆ ರೀತಿಯಾದಂಥ ಹಾನಿ ಆಗ್ತಾ ಹೋಗುತ್ತೆ. ಆದರೆ ನಿರಂತರವಾಗಿ ನಿಮ್ಮ ಮಂತ್ರ ಜಪಗಳು ನಡೀಬೇಕು, ಶ್ರೀ ಹನುಮತೆಯನ್ನ ಪ್ರಾರ್ಥನೆಯನ್ನು ಅವಶ್ಯವಾಗಿ ಮಾಡಬೇಕು, ದೇವಾಲಯದಲ್ಲಿ ದರ್ಶನವನ್ನು ಮಾಡಬೇಕು. ನೀವು ಶುದ್ಧವಾಗಿ ಸಂಪಾದನೆ ಮಾಡಿರ್ತಕ್ಕಂಥದ್ದು, ಅಧರ್ಮದಲ್ಲಿ ಸಂಪಾದನೆ ಮಾಡಬಾರ್ದು. ನೀವೇ ತಪ್ಪು ಮಾಡಿಕೊಂಡು ಬೇರೆಯವರಿಗೆ ತೊಂದರೆ ಆಗಲಿ ಅಂತ ಮೊದಲು ನಿಮಗೆ ತೊಂದರೆ ಆಗುತ್ತೆ. ಇದನ್ನು ತಿಳ್ಕೊ, ಬರ್ದಿಟ್ಕೊಬಿಡಿ, ಕಲ್ಲಲ್ಲಿ ಕಿತ್ಕೊಬಿಡಿ. ನೀವೇ ತಪ್ಪು ಮಾಡಿದ್ದು, ನೀವೇ ಇನ್ನೊಬ್ಬರಿಗೆ ತೊಂದರೆ ಕೊಟ್ಟಿದ್ದು, ನಿಮ್ಮಿಂದನೇ ಅಪಚಾರ ಆಗಿ, ನಿಮ್ಮಿಂದ ಬಾಧೆ ಆಗಿ, ಆಗ ಬೇರೆಯವ್ರಿಗೆ ತೊಂದರೆ ಕೊಡು, ಬೇರೆಯವ್ರು ನನಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂದ್ರೆ ಆಗ ನಿಮಗೆ ಪರಿಣಾಮ ಸಿಗೋದಿಲ್ಲ. ಇದನ್ನ ನೆನ್ಪಿಟ್ಕೋಬೇಕು. ಇದರಲ್ಲಿ ನೀವು ಒಳ್ಳೆಯವರಿದ್ದು, ನಿಮಗೆ ತೊಂದರೆ ಕೊಡ್ತಾ ಇದ್ದು, ನಿಮ್ಮ ನಿಷ್ಠೆ ಮತ್ತು ಪ್ರಾಮಾಣಿಕತೆ, ನಿಮ್ಮ ಯೋಗ್ಯ ಕಾರ್ಯಗಳಿಗೆ ಅವರು ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಯಾವುದೋ ರೂಪದಲ್ಲಿ ಬಾಧೆಯನ್ನು ಕೊಡ್ತಾ ಇದ್ರೆ, ತೊಂದರೆಯನ್ನು ಕೊಡ್ತಾ ಇದ್ರೆ, ಮನುಷ್ಯರಾಗಿರ್ಬೋದು ಅಥವಾ ಆತ್ಮಗಳೇ ಆಗಿರ್ಬೋದು, ಅಂತಹ ಸಂದರ್ಭದಲ್ಲಿ ನಿಮಗೆ ಪರಿಹಾರ ಲಭ್ಯ ಆಗುತ್ತೆ. ನಿಮ್ಮಿಂದಾನೇ ಬೇರೆಯವ್ರಿಗೆ ಹಾನಿಯಾಗಿ, ನೀವೇ ಬೇರೆಯವ್ರಿಗೆ ತೊಂದರೆ ಕೊಟ್ಟು, ಆಗ ಅವರು ಮರುಕಳಿಸಿ ನಿಮಗೆ ತೊಂದರೆ ಕೊಡುವಾಗ ಅವ್ರಿಗೆ ನೀನು ತೊಂದರೆ ಕೊಡು ಅಥವಾ ನೀವು ನಮ್ಮ ಸಮಸ್ಯೆ ನಿವಾರಣೆ ಮಾಡು ಅಂದ್ರೆ ಅಂತ ಟೈಮಲ್ಲಿ ಆಗೋದಿಲ್ಲ. ಯಾಕೆಂದ್ರೆ ಯಾರು ಉಪ್ಪು ತಿಂದವರು ನೀರು ಕುಡಿಯಲೇಬೇಕು, ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸಲೇಬೇಕು. ಅದು ಪ್ರತಿಯೊಬ್ಬರಿಗೂ ಕೂಡ ನಿಯಮ, ಧಾರ್ಮಿಕ ನಿಯಮ. ಹಾಗಾಗಿ ನೀವು ಒಳ್ಳೆಯವರಾಗಿದ್ದು, ನಿಮ್ಮಲ್ಲಿ ಧರ್ಮಾಚರಣೆ ಇದ್ದು, ನಿಮ್ಗೆ ಯಾರಾದರೂ ಅನಾವಶ್ಯಕ ತೊಂದರೆ ಕೊಡ್ತಾ ಇದ್ದಾರೆ, ನಿಮ್ಗೆ ಅನಾವಶ್ಯಕ ಯಾರಾದರೂ ಬಾಧೆ ಕೊಡ್ತಾ ಇದ್ದಾರೆ, ಯಾವುದೋ ರೂಪದಲ್ಲಿ ನಿಮಗೆ ಯಾವುದೋ ನಷ್ಟ ಉಂಟು ಮಾಡ್ತಾ ಇದೆ, ಇಂತಹ ಸಂದರ್ಭದಲ್ಲಿ ನೀವು ಮನೆಯಲ್ಲೇ ಹನುಮಾನ್ ಚಾಲೀಸವನ್ನು ಪಠನೆ ಮಾಡೋದ್ರಿಂದ ಶುದ್ಧಾಚರಣೆಗಳೊಂದಿಗೆ ಆ ಸಂದರ್ಭದಲ್ಲಿ ಏನಾಗುತ್ತೆ, ನಿಮ್ಗೆ ಅವಶ್ಯವಾಗಿ ಫಲ ಸಿಗುತ್ತೆ. ಪ್ರತಿ ಕ್ಷೇತ್ರದಲ್ಲೂ, ಪ್ರತಿ ಸಕಾರಾತ್ಮಕ ಜಾಗಗಳಲ್ಲೂ ಕೂಡ ದೈವ ಶಕ್ತಿಗಳಿದ್ದಾರೆ, ದಿವ್ಯ ಶಕ್ತಿಗಳಿದ್ದಾರೆ. ಹಾಗಾಗಿ ನಿಮ್ಮ ಸ್ವರ ಅಲ್ಲಿಗೆ ತಲುಪೇ ತಲುಪುತ್ತೆ. ನೀವು ಜೀವ ಬ್ರಹ್ಮ ಮಾತ್ರ ಅಲ್ಲ, ಶಬ್ದ ಬ್ರಹ್ಮ ಕೂಡ ಹೌದು. ಹಾಗಾಗಿ ನೀವು ಮಾತನಾಡ್ತಕ್ಕಂಥದ್ದೆಲ್ಲವೂ ಕೂಡ ನಿಮ್ಮ ಬೆನ್ನಿಂದ ಕಟ್ಕೊಂಡಿರ್ತಕ್ಕಂಥ ಮೂಟೆಯಲ್ಲಿರ್ತಕ್ಕಂಥ ಸಂಗ್ರಹ ವಸ್ತು ಅಲ್ಲ. ನೀವು ಶಬ್ದ ಬ್ರಹ್ಮ ಇರುವ ಕಾರಣ ನೀವು ಯಾವಾಗ ಮಾತನಾಡಿದ್ರೂ ಕೂಡ ಧ್ವನಿ ಬರುತ್ತೆ. ಹಾಗಾಗಿ ನೀವು ಹನುಮಾನ್ ಚಾಲೀಸವನ್ನು ಪಠನೆ ಮಾಡೋದೇನಾಗುತ್ತೆ, ಅದು ಶಬ್ದವನ್ನ ಬಳಕೆ ಮಾಡೋದು ನೀವು ಹನುಮಾನ್ ಚಾಲೀಸವನ್ನು. ಹಾಗಾಗಿ ಯಾರು ದೈವಿಕ ಶಕ್ತಿ ಇರ್ತಾರೆ, ದಿವ್ಯ ಶಕ್ತಿ ಇರ್ತಾರೆ, ಅವ್ರಿಗೆ ತಲುಪುತ್ತೆ. ಅಯ್ಯೋ ಇದೇನು ಹನುಮಾನ್ ಚಾಲೀಸ ಅಂತ ದಿವ್ಯ ಶಕ್ತಿ ಅಂತ ಅಂತಿದ್ರೆ ಹನುಮತೆ ಒಂದೇ ಇಲ್ಲ, ಹನುಮತೆ ಕಾರ್ಯವನ್ನು ಮಾಡ್ತಕ್ಕಂಥ ಸಾಕಷ್ಟು ಸಕಾರಾತ್ಮಕ ದಿವ್ಯ ಶಕ್ತಿಗಳಿದ್ದಾರೆ, ಸಕಾರಾತ್ಮಕ ಆತ್ಮಗಳಿದ್ದಾರೆ. ಹಾಗಾಗಿ ಅವರಲ್ಲಿ ಯಾರಿಗಾದ್ರೂ ತಲುಪುತ್ತೆ, ಅವ್ರು ಯಾರಾದ್ರೂ ಕೂಡ ಸಕ್ಷಮ ಇದ್ದಾರೆ, ಸಹಾಯ ಮಾಡ್ತಾರೆ, ಅಂತ ಶತ್ರುಗಳನ್ನ ದಂಡಿಸ್ತಾರೆ, ಶಿಕ್ಷೆ ಕೊಡ್ತಾರೆ. ಹಾಗಾಗಿ ನೀವು ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಈ ಒಂದು ಹನುಮಾನ್ ಚಾಲೀಸವನ್ನ ನೀವು ಪಠಣೆಯನ್ನ ಮಾಡಿದ್ರೆ ನಿಮಗೆ ತುಂಬ ಅನುಕೂಲ ಇದೆ, ಸಮಸ್ಯೆಗಳು ನಿವಾರಣೆ ಆಗ್ತವೆ. ಅದರಲ್ಲಿ ಕಲಿಯುಗದಲ್ಲಿ ಜಾಗೃತ ದೇವತೆ ಅಂದರೆ ಶ್ರೀ ಹನುಮತೆ. ಹನುಮತೆ ಸ್ಮರಣೆಯನ್ನು ಅವಶ್ಯವಾಗಿ ಮಾಡಿ. ಮತ್ತು ದುಷ್ಟ ಸ್ವಪ್ನಗಳು, ತಂತ್ರ ಮಂತ್ರ ಬಾಧೆಗಳನ್ನು ಇದು ಮಾಡಿದರೆ ಅಂತ ದುಷ್ಟ ಸ್ವಪ್ನಗಳ ದೂರೀಕರಿಸಲಿಕ್ಕೆ ಕೂಡ ನೀವು ಮಲಗುವ ಮುಂಚೆ ಹನುಮತೆಯನ್ನು ಪ್ರಾರ್ಥನೆಯನ್ನು ಮಾಡ್ಬೋದು. ಅದರಿಂದ ಕೂಡ ದುಸ್ವಪ್ನಗಳು ಕೂಡ ದೂರ ಆಗ್ತವೆ. ಜೊತೆಗೆ ಯಾವುದೇ ರೀತಿಯಾದಂಥ ಆತ್ಮದ ಹಾವಳಿ ನಿಮ್ಮ ದೇಹದಲ್ಲೇ ಆಗಿದ್ರೆ ಆ ಕಡೆ ಎರಡು ಕೈಯಲ್ಲಿ, ಈ ಕಡೆ ಒಂದು ಕರ್ಪೂರ, ಒಂದು ಲವಂಗ, ಇದರ ಎರಡನ್ನೂ ಕೂಡ ಇಟ್ಕೊಂಡು ನೀವೊಂದು 5 ಸಾರಿ ಅಥವಾ 7 ಸಾರಿ ಹನುಮಾನ್ ಚಾಲಿಸವನ್ನ ಹೇಳಿ ಅದನ್ನ ತಗೊಂಡೋಗಿ ಹೊರಗಡೆ ನೀವು ಸುಟ್ಟಾಕೋದ್ರಿಂದ ಏನಾಗುತ್ತೆ, ನಿಮ್ಮ ದೇಹದಲ್ಲಿ ದುಷ್ಟ ಶಕ್ತಿ ಇದ್ರೆ, ಯಾವುದೇ ಕರ್ಮ ಲೆಕ್ಕಾಚಾರ ಇಲ್ಲ, ಸುಮ್ಮನೆ ಸಮಸ್ಯೆ ಕೊಡ್ತಾ ಇದ್ದಾವೆ, ಯಾವುದೋ ರೂಪದ ಸಮಸ್ಯೆ ಕೊಡ್ತಾ ಇದ್ದಾವೆ, ಅಂಥ ಸಂದರ್ಭದಲ್ಲಿ ಅದನ್ನು ತಗೊಂಡೋಗಿ ಹೊರಗಡೆ ನೀವು ಸುಟ್ಟಾಕೋದ್ರಿಂದ ಅಂಥ ದುಷ್ಟಶಕ್ತಿಗಳು ಕೂಡ ನಷ್ಟ ಆಗ್ತವೆ. ಈ ಒಂದು ಉಪಾಯ ನಾನೇನು ಕೊಟ್ಟಿದ್ದೇನೆ, ಇದನ್ನ ಆಚರಣೆ ಮಾಡಿದ್ರೆ ಆ ಕರ್ಮ ಫಲಕ್ಕೆ ನೀವೇ ಭಾಗಿದಾರರು. ಏನೋ ದೈವಚಿತ್ತ ನಾನು ಈ ಒಂದು ವಿಷಯ ತಿಳಿಸಿದ್ದೇನೆ. ಇದರಲ್ಲಿ ನನ್ನ ಆತ್ಮಗಳಿಗೆ ನಷ್ಟಗೊಳಿಸ್ತಕ್ಕಂಥ ಯಾವುದೇ ಪ್ರತ್ಯಕ್ಷ ಪರೋಕ್ಷವಾದಂಥ ಯಾವುದೇ ಪಾತ್ರ ಇರೋದಿಲ್ಲ. ಆದರೆ ಈ ರೀತಿಯಾಗಿ ಯಾವ ಹಾನಿಕಾರಕವಾಗಿ ನಿಮಗೆ ತೊಂದರೆ ಮಾಡ್ತಾ ಇರ್ತಾವೆ ಅಥವಾ ಜನ ತೊಂದರೆ ಮಾಡ್ತಾ ಇರ್ತಾರೆ ಅಂತ ಸಮಸ್ಯೆಗಳಿಂದ ನಿಮ್ಮನ್ನು ನೀವು ಕಾಪಾಡ್ಕೊಳ್ಳಿಕ್ಕೆ ದೈವಿಕ ರಕ್ಷಣೆ ಇದು. ಈ ರೀತಿಯಾಗಿ ನೀವು ಹೇಳೋದ್ರಿಂದ ಅದು ಅನುಕೂಲ ಸಿಗುತ್ತೆ. ಮತ್ತು ನಿರಂತರವಾಗಿ ಹನುಮಾನ್ ಚಾಲಿಸವನ್ನು ಹೇಳೋದ್ರಿಂದ ಜ್ಞಾನದಲ್ಲಿ ಶಕ್ತಿ ಹೆಚ್ಚಳ ಆಗುತ್ತೆ, ಆತ್ಮದಲ್ಲಿ ಬಲ ಧೈರ್ಯ ಹೆಚ್ಚಾಗುತ್ತೆ, ಜೀವನದಲ್ಲಿ ಸಕಾರಾತ್ಮಕತೆ ಹೆಚ್ಚಾಗುತ್ತೆ, ಧರ್ಮ ಆಚರಣೆಗಳನ್ನು ಮಾಡಲಿಕ್ಕೆ ಮನಸ್ಸು ಬರುತ್ತೆ, ಭಕ್ತಿ ಆಚರಣೆಗಳನ್ನು ಮಾಡಲಿಕ್ಕೆ ಮನಸ್ಸು ಬರುತ್ತೆ, ಮಾತುಗಳಲ್ಲಿ ಶುದ್ಧತೆ, ನಡೆಯಲ್ಲಿ ಶುದ್ಧತೆ ಮತ್ತು ಜೀವನ ಸಕಾರಾತ್ಮಕವಾಗಿ ರೂಪುಗೊಳ್ಳುತ್ತೆ. ಅದನ್ನು ನಿರಂತರವಾಗಿ ನೀವು ಶುದ್ಧತೆಯೊಂದಿಗೆ ಈ ಹನುಮಾನ್ ಚಾಲೀಸ ಹೇಳ್ಕೊಳ್ತಾ ಆಚರಣೆಯನ್ನು ಮಾಡಿದ್ರೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಹನುಮಾನ್ ಚಾಲೀಸ ಎಂದೂ ಕೂಡ ಶುಭಕರವು. ಅದನ್ನು ಸರಿಯಾದ ರೀತಿಯಾಗಿ ಪಠಣೆಯನ್ನು ಮಾಡಿ. ಪೂಜಾಗೃಹದಲ್ಲಿ ಪಠಣೆ ಮಾಡ್ಬೋದು. ಅಲ್ಲಿ ಅನುಕೂಲ ಇಲ್ಲ ಅಂದರೆ ದೇವಸ್ಥಾನಗಳಿಗೆ ಹೋಗಿ ಎಲ್ಲಿ ಶುದ್ಧಾಚರಣೆ ಪೂಜೆ ಕಾರ್ಯಗಳು ನಡೀತಾ ಇರ್ತವೆ ಅಲ್ಲೇ ಹೋಗಿ ಕೂಡ ನೀವು ವಾರಕ್ಕೊಂದ್ಸಾರಿ ಆಗಲಿ ಹೋಗಿ ನೀವು ಪಠಣೆಯನ್ನು ಮಾಡ್ಬೋದು, ಅನುಕೂಲ ಇರುತ್ತೆ. ಭಗವಂತನನ್ನು ಪ್ರಾರ್ಥನೆ ಮಾಡಿ, ಶ್ರೀ ಹನುಮತಿಯಲ್ಲಿ ಪ್ರಾರ್ಥನೆ ಮಾಡಿ, ನಮ್ಮ ಸಮಸ್ಯೆಗಳ ನಿವಾರಣೆ ಮಾಡಪ್ಪ ಅಂತೇಳಿ ಪ್ರಾರ್ಥನೆ ಮಾಡಿ. ಜೊತೆಗೆ ರಾಮಕೋಟಿ ಏನಿದೆ ಅದನ್ನು ಸಾಧ್ಯವಾದರೆ ದೇವಸ್ಥಾನದಲ್ಲೇ ಕೂತ್ಕೊಂಡು 101 ಸರಿ ಆಗಲಿ ಅದನ್ನು ಬರೀ ಎಲ್ಲೆಲ್ಲ ಅಶುದ್ಧ ಜಾಗಗಳಿಗೆ ಹಾಕಬೇಡಿ. ಅಲ್ಲೇನಾದರೂ ವ್ಯವಸ್ಥೆ ಮಾಡಿದ್ರೆ ಅಲ್ಲಿ ಹಾಕು, ಇಲ್ಲ ಅಂತಂದ್ರೆ ಹಾಗೇನೆ ನೀವು ಸ್ಮರಣೆ ಮಾಡ್ಬೋದು. ಯಾಕೆಂದರೆ ದೇವ್ರ ಹೆಸರು ಬರೆದು ಎಲ್ಲೆಲ್ಲ ಹಾಕೋದು ತಪ್ಪು. ಅದೆಲ್ಲ ಎಲ್ಲ ಬ್ರಾಂಡ್ ಅದು ಇದು ಮಾಡ್ಕೊಂಡಿರ್ತಾರೆ, ಆ ಥರದ್ದೆಲ್ಲ ಮಾಡಿ ಹಾಕಬಾರ್ದು, ಅದೆಲ್ಲ ತಪ್ಪು, ದೇವರಿಗೆ ಅಪಮಾನ. ಹಾಗಾಗಿ ಅಲ್ಲೇನಾದ್ರು ಅನುಕೂಲ ಇದ್ರೆ ಅದನ್ನು ಬರಿಬೋದು, ಇಲ್ದಿದ್ರೆ ಹಾಗೇನೆ ಭಗವಂತನ ಸ್ಮರಣೆ ಮಾಡೋದ್ರಿಂದ ನೀವು ಶಬ್ದ ಬ್ರಹ್ಮ ಗಮನ ಇರಲಿ, ಜೀವ ಬ್ರಹ್ಮ ಶಬ್ದ ಬ್ರಹ್ಮ. ಹಾಗಾಗಿ ನೀವು ಮಂತ್ರ ಪಠಣೆಯನ್ನು ಮಾಡೋದ್ರಿಂದನೂ ಕೂಡ ಭಗವಂತನಿಗೆ ತಲುಪುತ್ತೆ, ಅನುಗ್ರಹ ಲಭ್ಯ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.